ನೈಟಿ ಓನ್ಲಿ ₹75 ನಮ್ಮ ತಲೆ ಸ್ಟಾರ್ಟಿಂಗ್ ಆಗ್ತದ. ಈ ತರ ಪ್ಯಾಟರ್ನ್ ನೋಡ್ತೀರಲ್ಲ, ಡಿಸೈನ್ ನೋಡ್ತೀರಲ್ಲ, ತುಂಬ 1000+ ಡಿಸೈನ್ ನಮ್ಮ ತಲೆ ಅವ. ಎಷ್ಟು 1000+ ಡಿಸೈನ್ ನಮ್ಮ ತಲೆಯಲ್ಲಿ Ajit Zone Private Limited ಅಲ್ಲಿ. ಇನ್ನೊಂದು ಪ್ಯಾಟರ್ನ್ ನೋಡ್ತಿದ್ರಲ್ಲ, ಎಲ್ಲ ಪಾಕೆಟ್ ನಮಗೆ ಪ್ರೊವೈಡ್ ಮಾಡ್ರ. ಈ ತರ ಚೈನ್ ಡಿಸೈನ್ ಡಿಫ್ರೆಂಟ್ ಕೊಡ್ತಾರ ನಮಗೆ, ತುಂಬಾ ಚಲೋ ಇರ್ತದೆ ಕಲೆಕ್ಷನ್. ಪ್ಯಾಕಿಂಗ್ ಸಿಸ್ಟಮ್ ಈ ತರ ಬರ್ತದೆ, ಎಲ್ಲ ಕಾಟನ್ ಮಿಕ್ಸ್ ಐತೆ. ಇದು ಬಂದಾಗ ನಮಗೆ ಸೆಟ್ ವೈಸ್ ಬರ್ತದ. ತುಂಬಾ 110 ಪೀಸ್ ಸೆಟ್ ಬರ್ತದ, ಕುದೇ 8 ಪೀಸ್ ಸೆಟ್ ಬರ್ತದ, ಇನ್ನೊಂದಲ್ಲಿ 5 ಪೀಸ್ ಸೆಟ್ ಬರ್ತದ. ಜಿಪ್ಪರ್ ಬ್ಯಾಗ್ ಅಲ್ಲಿ 2 ಪೀಸ್ ಕಲೆಕ್ಷನ್, 2 ಪೀಸ್ ಅಲ್ಲಿ 199 ಸ್ಟಾರ್ಟಿಂಗ್ ಆಗ್ತದೆ ನಮ್ಮ ತಲೆ. ಲೈಕರ ಫ್ಯಾಬ್ರಿಕ್ ಒರಿಜಿನಲ್ ಕಾಟನ್ ಅಲ್ಲಿ ಇಲ್ಲಿಗೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ಸಿಕ್ಬಿಡ್ತದೆ ನಮ್ಮ ತಲೆ. ಈ ತರ ಡಿಸೈನ್ ನೋಡ್ತಿದ್ರಲ್ಲ ನೋಡಿ, ಪ್ಯಾಟರ್ನ್ ಎಲ್ಲ ತುಂಬಾ ಚಲೋ ಇರ್ತದ and super collection and super design B ನಮಗೆ ಎಲ್ಲ ಪ್ರೊವೈಡ್ ಮಾಡ್ಯಾರ. ಈ ತರ ಫ್ರೀ ಸೈಜಸ್ ಬರ್ತಾರ. ನಮಸ್ಕಾರ ಕರ್ನಾಟಕ ಅವರ ಎಲ್ಲರಿಗೆ, welcome to Ajit Zone Private Limited. ನಿಮ್ ಎಲ್ಲರಿಗೆ ಸ್ವಾಗತ ಕೇಳ್ತೀನಿ. ಆ್ಯಂಡ್ ಇವತ್ತು ಯಾವ್ದು ಕಲೆಕ್ಷನ್ ನಿಮಗೆ ತೋರಿಸ್ತೀನಿ ಅಂದ್ರೆ, ನಾನು ಹೇಳ್ತಿದ್ದೀನಲ್ಲ, ಆ್ಯಂಡ್ ಎಲ್ಲ ಜನ ಹೇಳ್ತಾರ ಸರ್ ನಿಮ್ಮ ತಲೆ ಅಂಡರ್ ಗಾರ್ಮೆಂಟ್ ಬಿ ನಿಮ್ಮ ತಲೆ ಸಿಗ್ತಾವ ಅಂದ್ರೆ. ಹೌದು ಫ್ರೆಂಡ್ಸ್, ನಮ್ಮ ತಲೆ ಅಂಡರ್ ಗಾರ್ಮೆಂಟ್ ಬಿ ಸಿಗ್ತದೆ. ಅದು ಕೂಡ 16 ರುಪೀಸ್ ನಮ್ಮ ತಲೆ ಸ್ಟಾರ್ಟಿಂಗ್ ಆಗ್ತದೆ. ಯಾವುದು 16, ಓನ್ಲಿ 16 ರುಪೀಸಲ್ಲಿ ಈ ಥರ ಅಂಡರ್ ಗಾರ್ಮೆಂಟ್ ತೋರ್ತಿರಲ್ಲ, ಈ ತರ ladies item under garment B ನಮ್ಮ ತಲೆ ಸಿಕ್ಕಿ ಬಿಡ್ತದ. And only Ajit Zone Private Limited ಅಲ್ಲಿ ಕಂಪನಿ ತೋರ್ತಿರಲ್ಲ, ಇದು ನೋಡಿ, ಇದೆಲ್ಲ ಬಾಕ್ಸ್ ಪ್ಯಾಕಿಂಗ್ ಐತೆ ನಿಮ್ಮ ತಲೆ ಈ ತರ ಬರ್ತದೆ. ಇಲ್ಲಿ ಯಾವುದು only Ajit Zone Private Limited ಅಲ್ಲಿ ಈ ತರ ಎಲ್ಲ ಬಾಕ್ಸ್ ಪ್ಯಾಕಿಂಗ್ ಆಗಿ ನಿಮ್ಮ ತಲೆ ಬರ್ತದ. ಅದು ಯಾಕಂದ್ರೆ ಓನ್ಲಿ ಹೋಲ್ಸೇಲ್ ರೇಟ್ ಅಲ್ಲಿ ನಮ್ಮ ತಲೆ. ಅಂಡ್ ಇವತ್ತು ಯಾವ ತರ ಕಲೆಕ್ಷನ್ ತೋರಿಸಿನ ಅಂದ್ರೆ ಸರ್, ನಮ್ಮ ತಲೆ ನೈಟಿ ಕಲೆಕ್ಷನ್ ಐತೆ, ತುಂಬಾ ಚಲೋ ಇರ್ತದ. ಸೂಪರ್ ಡಿಸೈನ್ ಎಲ್ಲ ಕಾಟನ್ ನೈಟೀಸ್ ಅಲ್ಲಿ ಎಲ್ಲ ರಿಯೋನ್ ಫ್ಯಾಬ್ರಿಕ್ ಅಲ್ಲಿ ಅಂಡ್ ಇಂಪಾರ್ಟೆಂಟ್ ಫ್ಯಾಬ್ರಿಕ್ ಅಲ್ಲಿ ಒರಿಜಿನಲ್ ರಿಯೋನ್, ಯಾವುದು ಒರಿಜಿನಲ್ ರಿಯೋನ್ ಫ್ಯಾಬ್ರಿಕ್ ನಮ್ಗೆ ತೋರಿಸ್ತೀನಿ. ಈ ತರ ನೋಡ್ತಿದಾರೆ, ಇದೆಲ್ಲ ಸೆಕ್ಷನ್ ನಮ್ಮ ತಲೆ ನೈಟೀಸ್ ಸೆಕ್ಷನ್ ಅಂದ್ರೆ ಓನ್ಲಿ ನೈಟೀಸ್ ಅಂದ್ರೆ. ಅಂಡ್ ನೈಟಿ ವೆರೈಟಿ ಯಾವ ತೋರಿಸಿನ ಅಂದ್ರೆ ನೀವು ನೋಡ್ತಿದಾರಲ್ಲ nighty collection, nighty only ₹75 ನಮ್ಮ ತಲೆ ಸ್ಟಾರ್ಟಿಂಗ್ ಆಗ್ತದ. ಇದು ನೋಡಿ, ಓನ್ಲಿ ₹75 ನಮ್ಮ ತಲೆ ಸ್ಟಾರ್ಟಿಂಗ್ ಆಗ್ತದ. ಅಂಡ್ ಹೋಲ್ಸೇಲ್ ರೇಟಲ್ಲಿ ಒಂದು ನೀವು ಬುಟ್ಟಿಗೆ ಇಕ್ತೀರಾ, ಯಾವ್ದಂದ್ರೆ ನಿಮಗೆ ಬಿಸ್ನೆಸ್ ಆಯ್ತಾರ. ಯಾಕಂದ್ರೆ ನಮ್ಮ ಹೋಲ್ಸೇಲ್ ಅಲ್ಲ, ಎಲ್ಲ ಸೆಟ್ ಟು ಸೆಟ್ ತಗೊಬೇಕು. ಯಾಕಂದ್ರೆ ನಮ್ಮದು ಸಿಂಗಲ್ ಪೀಸ್ ನಾವು ಕೊಡ್ತಿಲ್ಲ, ಯಾಕಂದ್ರೆ ನಮ್ಮದು ಹೋಲ್ಸೇಲ್ ಅಲ್ಲ, ಎಲ್ಲ ಸೆಟ್ ಟು ಸೆಟ್ ತಗೊಳ್ಬೇಕು. ಈ ತರ ಪ್ಯಾಟರ್ನ್ ನೋಡ್ತಿರಲ್ಲ, ಡಿಸೈನ್ ನೋಡ್ತಿರಲ್ಲ, ತುಂಬ 1000+ ಡಿಸೈನ್ ನಮ್ ತಲೆ ಅವ. ಎಷ್ಟು 1000+ ಡಿಸೈನ್ ನಮ್ಮ ತಲೆಯಲ್ಲಿ Ajit Zone Private Limited ಅಲ್ಲಿ. ಯಾವ ತರ ಬೇಕಂದ್ರೆ ಆ ತರ ಪ್ಯಾಟರ್ನ್ ನಿಮ್ಗೆಲ್ಲ ಸಿಕ್ಬಿಡ್ತದ. ಈ ತರ ನಿಮ್ಗೆ pattern design and nighty suit ನಿಮಗೆ ಬೇಕಂದ್ರೆ ಸ್ಕ್ರೀನ್ ಶಾಟ್ ತಗೋರಿ, ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡ್ತೇವೆ, ಆ ನಂಬರ್ಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ಈ ತರ ಪರ್ಚೇಸ್ ಮಾಡಿ. ನೋಡಿ, ಇನ್ನೊಂದು ಪ್ಯಾಟರ್ನ್ ನೋಡ್ತಿದ್ರಲ್ಲ, ಎಲ್ಲ ಪಾಕೆಟ್ ನಮಗೆ ಪ್ರೊವೈಡ್ ಮಾಡ್ರ. ಈ ತರ ಚೈನ್ ಡಿಸೈನ್ ಡಿಫ್ರೆಂಟ್ ಕೊಡ್ತಾರೆ ನಮಗೆ, ತುಂಬಾ ಚಲೋ ಇರ್ತದೆ ಕಲೆಕ್ಷನ್. ಅಂಡ್ ಎಲ್ಲಾರ್ದು ನಮ್ಗೆ ಅಜಿತ್ ಜೋನ್ ಟ್ಯಾಗ್ ಸಿಸ್ಟಮ್ ಇರ್ತದ, ಯಾಕಂದ್ರೆ ನಮ್ಗೆ ಹೋಲ್ಸೇಲ್ ಅಲ್ಲ ಯಾವುದು. ಇದು ನೋಡ್ತಿದ್ರಲ್ಲ ಡಿಫ್ರೆಂಟ್ ಪ್ಯಾಟರ್ನ್ ಅಲ್ಲಿ. ಇನ್ನೊಂದು ಪ್ಯಾಕಿಂಗ್ ಸಿಸ್ಟಮ್ ನೋಡ್ತಿದ್ರಲ್ಲ, ಈ ತರ ನಿಮಗೆಲ್ಲ ಪ್ಯಾಕಿಂಗ್ ಸಿಸ್ಟಮ್ ಈ ತರ ಬರ್ತದೆ. ಎಲ್ಲ ಕಾಟನ್ ಮಿಕ್ಸ್ ಐತೆ. ಇದು ಬಂದಾಗ ನಮಗೆ ಸೆಟ್ ವೈಸ್ ಬರ್ತದ. ತುಂಬಾ 110 ಪೀಸ್ ಸೆಟ್ ಬರ್ತದ, ಕುದೇ 8 ಪೀಸ್ ಸೆಟ್ ಬರ್ತದ, ಇನ್ನೊಂದಲ್ಲಿ 5 ಪೀಸ್ ಸೆಟ್ ಬರ್ತದ. ಇಲ್ಲಿ ಹಿಂಗೆಲ್ಲ ಸೆಟ್ ಟು ಸೆಟ್ ತಗೊಬೇಕು. ಈ ತರ ಪ್ಯಾಟರ್ನ್ ನೋಡ್ತಿರಲ್ಲ, ಇದೆಲ್ಲ ಜಿಪ್ಪರ್ ಬ್ಯಾಗ್ ಈ ತರ ಪ್ಯಾಕಿಂಗ್ ಆಗ್ತದೆ ನೋಡಿ. ಇದು ನೋಡಿ, ಇದು ನೋಡಿ, ಜಿಪ್ಪರ್ ಬ್ಯಾಗ್ ಇಲ್ಲಿ ಟೂ ಪೀಸ್ ಕಲೆಕ್ಷನ್. ಟೂ ಪೀಸ್ ಅಲ್ಲಿ 199 ಸ್ಟಾರ್ಟಿಂಗ್ ಆಗ್ತದೆ ನಮ್ದಲ್ಲಿ. ಲೈಕ್ರಾ ಫ್ಯಾಬ್ರಿಕ್, ಒರಿಜಿನಲ್ ಕಾಟನ್ ಅಲ್ಲಿ ಇಲ್ಲಿಗೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ಸಿಕ್ಬಿಡ್ತದೆ ನಮ್ದಲ್ಲಿ. ಈ ತರ ಡಿಸೈನ್ ನೋಡ್ತಿದ್ರಲ್ಲ ನೋಡಿ, ಇಲ್ಲೆಲ್ಲ ನಮ್ದು ಓನ್ಲಿ ನೈಟಿ ಸೆಕ್ಷನ್ ಅಂದ್ರೆ two piece collection and night suit and night wear collection ಎಲ್ಲ ತುಂಬಾ ಚಲೋ ಇರ್ತದ. ಅಂಡ್ ನೆಕ್ಸ್ಟ್ ಆರ್ಟಿಕಲ್ ನೋಡ್ತಿದ್ರಲ್ಲ, ಇದು ನೋಡಿ, ಪ್ಯಾಟರ್ನ್ ಡಿಸೈನ್ ನೋಡಿ, ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟರೆ ಇರ್ತೀರಿ. ವಾವ್, ಸೂಪರ್ ಡಿಸೈನರ್ಸ್, ತುಂಬ ಕಾಟನ್ ಬರ್ತದೆ ನಮ್ದಲ್ಲಿ. ಎಲ್ಲಾರ್ದು ಅಜಿತ್ ಜೋನ್ ಟ್ಯಾಗ್ ಸಿಸ್ಟಮ್ ಇರ್ತದೆ. ಆ್ಯಂಡ್ ಫ್ರೀ ಸೈಜಸ್ ಬರ್ತದೆ ನಮ್ದಲ್ಲಿ. ಫ್ರೀ ಸೈಜಸ್ ಅಂದ್ರೆ ಯಾರೇನು ಹಾಕೊಂಡು ಏನು ಬಂದಿಲ್ಲ, ಯಾಕೆಂದ್ರೆ ಹೋಲ್ಸೇಲ್ ಎಲ್ಲ ಹಾಕ್ತಾರ. ಇದು ನೋಡಿ, ಪ್ಯಾಟರ್ನ್ ನೋಡಿ, ಡಿಸೈನ್ ನೋಡಿ. ಈ ಥರ ನಿಮಗೆ ಬೇಕಂದ್ರೆ ಓನ್ಲಿ ನೀವು ಸ್ಕ್ರೀನ್ಶಾಟ್ ತಗೋರಿ, ತುಂಬ ಚಲೋ ಇರ್ತದೆ ಕಲೆಕ್ಷನ್. ಆ್ಯಂಡ್ ನೀವು ಬುಟಿಕ್ ಇಕ್ತೀರ, ಇಲ್ಲಿಗೆ ಶಾಪ್ ಐತಾರೆ ಅಂದರೆ ಆ ಥರ ಪರ್ಚೇಸ್ ಮಾಡ್ಬೇಕಂದ್ರೆ ಈ ಥರ ನೋಡಿ. ಆ್ಯಂಡ್ ಸೂರತ್ ಗುಜರಾತಲ್ಲಿ ನಮ್ಮದು ಶಾಪ್ ಐತೆ. ಸೂರತ್ ಸ್ಟೇಷನ್ಗೆ ಇಲ್ಲಿ ಬರಗೆ ಓನ್ಲಿ 3 ಕಿಲೋಮೀಟರ್ ಐತೆ. ಆ್ಯಂಡ್ ರಾಜ್ ಟೆಕ್ಸ್ಟೈಲ್ ಟವರ್, B block, 7 floor ನಮ್ಮ ಅಜಿತ್ ಜೋನ್ ಸಾಮ್ರಾಜ್ಯ ಐತೆ. ಈ ಥರ ಪರ್ಚೇಸ್ ನೋಡಿ, ನೈಟಿಲು ತುಂಬ ಚಲೋ ಇರ್ತದ. 1000+ ಡಿಸೈನ್ ನಮ್ಮ ತರ ಅವೈಲೇಬಲ್ ಐತೆ. ಯಾವ ಥರ ನೀವು ಜನ ಇಲ್ಲಿ ಬಂದಗಾಸೆ ಎಲ್ಲ ಮೋಸ ಆತಾರ ಯಾಕೆ, ಅದಕ್ಕೆ ನಾನು ಕೇಳ್ತಿದ್ದೀನಿ, ಇಲ್ಲಿ ಬಂದಗಾಸ ಒಂದು ಬಾರ್ ನೀವು ಪರ್ಚೇಸ್ ಮಾಡ್ಬೇಕಂದ್ರೆ ಲುಕಿಂಗ್ ಆ್ಯಂಡ್ ಟಚಿಂಗ್ ಫ್ರೀ ಅಂದ್ರೆ ಮಾತ್ರ ಈ ಥರ ಪರ್ಚೇಸ್ ಮಾಡಿ. ನೆಕ್ಸ್ಟ್ ಆರ್ಟಿಕಲ್ಗಳು ನೋಡಿ, ವಾವ್, ಇಲ್ಲಿ ಆಲ್ ವೆರೈಟಿ ಕಲೆಕ್ಷನ್ ನಿಮಗೆ ಸಿಕ್ಕಿಬಿಡ್ತದ. ಆ್ಯಂಡ್ ಸಾರೀಸಲ್ಲಿ ಕುರ್ತಿ, ಲೆಗ್ಗಿಂಗ್ಸ್, blouse, dupatta and lehenga, crop top, Indo western type, sharara, gharara, ಈ ಥರ ಆಲ್ ವೆರೈಟಿ ಪ್ರಾಡಕ್ಟ್ ನಿಮಗೆ ಒಂದೇ ಕಂಪನಿಯಲ್ಲಿ ಸಿಗ್ತದೆ. ಅದು ಕೂಡ ಅಜಿತ್ ಜೋನ್ ಪ್ರೈವೇಟ್ ಲಿಮಿಟೆಡ್ ಅಲ್ಲಿ. ನೆಕ್ಸ್ಟ್ ಆರ್ಟಿಕಲ್ ನೋಡಿ, ಈ ಥರ ನೋಡಿ, ವಾವ್, ಪ್ಯಾಟರ್ನ್ ಎಲ್ಲ ತುಂಬ ಚಲೋ ಇರ್ತದೆ. And super collection and super design B ನಮಗೆ ಎಲ್ಲ ಪ್ರೊವೈಡ್ ಮಾಡ್ಯಾರ. ಈ ಥರ ಫ್ರೀ ಸೈಜಸ್ ಬರ್ತಾರ, ಎಲ್ಲಾರ್ದು ಚಲೋ ಇರ್ತದೆ ಕಲೆಕ್ಷನ್. ಆ್ಯಂಡ್ ನಮ್ಮ ತೇಲಿ nighty wear and night suit B ಎಲ್ಲ ಅವೈಲೇಬಲ್ ಆಗೈತೆ. ಈ ಥರ ಪರ್ಚೇಸ್ ಮಾಡ್ಬೇಕಂದ್ರೆ ಈ ಥರ 1000+ ಡಿಸೈನ್ ನಮ್ಮದಲ್ಲೇ ಅವೈಲೇಬಲ್ ಐತೆ. ಎಷ್ಟು 1000+ ಡಿಸೈನ್ ಅವೈಲೇಬಲ್ ಆಗಿದೆ. ಯಾವ ಥರ ನಿಮಗೆ ಪರ್ಚೇಸ್ ಮಾಡಬೇಕಂದ್ರೆ ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡ್ತಿದ್ರ, ಆ ನಂಬರ್ಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಅವ್ರಿ. ಆ್ಯಂಡ್ ನೆಕ್ಸ್ಟ್ ಆರ್ಟಿಕಲ್ ನೋಡ್ತಿದ್ರಲ್ಲ, ಇದು ನೋಡಿ, ತುಂಬ ಚಲೋ ಐತೆ ಕಲೆಕ್ಷನ್. ಆ್ಯಂಡ್ 1000+ ಡಿಸೈನ್ ನಮ್ಮ ತೇಲೆ ಅವೈಲೇಬಲ್ ಆಗೈತೆ. ಕಲೆಕ್ಷನ್ ನೋಡ್ತಿದ್ರಲ್ಲ ನೋಡಿ, ಆ್ಯಂಡ್ ಸ್ಕ್ರೀನ್ ಶಾಟ್ ತಗೋರಿ. ಆ್ಯಂಡ್ ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡ್ತಿದ್ರ, ಆ ನಂಬರ್ಗೆ ಕಾಲ್ ಮಾಡಿ ಅವ್ರದ್ದು ಕಾಂಟ್ಯಾಕ್ಟ್ ಆಗಿ ಎಲ್ಲರೂ ಅವರೇ ಕೇಳ್ತಾರೆ ನಿಮಗೆ. ಈ ಥರ ಪರ್ಚೇಸ್ ಮಾಡಿ ನೋಡಿ, ಡಿಫ್ರೆಂಟ್ ಪ್ಯಾಟರ್ನಲ್ಲಿ, ಡಿಫ್ರೆಂಟ್ ಡಿಸೈನಲ್ಲಿ ಎಲ್ಲ ಏನು ತಗೊಂಡ್ರೆ ನೀವು ಸೆಟ್ ಟು ಸೆಟ್ಟೇ ತಗೊಳ್ಬೇಕು, ಯಾಕಂದ್ರೆ ನಮ್ಮದು ಹೋಲ್ಸೇಲ್ ಅಲ್ಲ ಆ ಥರ. ಈ ಥರ ನಿಮಗೆ ಪರ್ಚೇಸ್ ಮಾಡಬೇಕಂದ್ರೆ ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡ್ತೀವಿ, ಆ ನಂಬರ್ಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಅವ್ರಿ. ಕನ್ನಡ ಅವರೆಲ್ಲರಿಗೆ ನಮಸ್ಕಾರ.